ಬಿಸಿಲು ಬಿಸಿಲು ಬಿಸಿಲು. ಬೇಸಿಗೆ ಆರಂಭದಲ್ಲೇ ಭಾರತ ಸುಡು ಬಿಸಿಲಿಗೆ ತತ್ತರಿಸಿ ಹೋಗಿದೆ. ಒಂದ್ ಕಡೆ ಮಳೆಯ ಕೊರತೆಯಾದ್ರೆ ಮತ್ತೊಂದೆಡೆ ಕುಡಿಯುವ ನೀರಿನ ಸಮಸ್ಯೆಗಳು ಹೆಚ್ಚಾಗ್ತಾನೆ ಇದೆ. ಉತ್ತರ ದಕ್ಷಿಣ ಒಟ್ಟಾರೆಯಾಗಿ ಭಾರತದ ಪ್ರತಿಯೊಂದು ಭಾಗದ ಜನರು ಬೇಸಿಗೆಯ ಬಿಸಿಯನ್ನ ತಡೆಯಲಾಗದೆ ಒದ್ದಾಡ್ತಾ ಇದ್ದಾರೆ. ಹಾಗಿದ್ರೆ ಯಾಕೆ ಈ ಬಾರಿ ಇಷ್ಟೊಂದು ಬಿಸಿಲು, ಏನಿದು heat wave ಅನ್ನೋದನ್ನ ನೋಡೋಣ. Silicon city Bengaluru garden city ಅಂತಲೇ ಫೇಮಸ್. ಜೊತೆಗೆ ಇಲ್ಲಿ ಬ್ಯಾಲೆನ್ಸ್ಡ್ ವಾತಾವರಣ ಅಂದ್ರೆ ಅತಿ ಹೆಚ್ಚು ಬಿಸಿಲು, ಅತಿ ಹೆಚ್ಚು ಚಳಿ ಇರೋದಿಲ್ಲ. ಅದರ ಮಧ್ಯಮ ಮತ್ತು ಉತ್ತಮ ವಾತಾವರಣ ಇರುತ್ತೆ ಎಂದು ಕರೆಸಿಕೊಳ್ಳುವಂತಹ ಊರು. ಇಂತಹ ಊರಿನಲ್ಲಿ ಈ ಪರಿ ಸುಡು ಬಿಸಿಲು ಕಾಡ್ತಿರೋದಾದ್ರೂ ಯಾಕೆ? ಈ ಬಗ್ಗೆ ಹವಾಮಾನ ಇಲಾಖೆಯ ಮಾಹಿತಿ ಏನು, heat wave ಆಗುವುದಕ್ಕೆ ಕಾರಣವೇನು ಅನ್ನೋದನ್ನ ನೋಡ್ತಾ ಹೋಗೋಣ. ಭಾರತದಲ್ಲಿ ಮಾರ್ಚ್ ತಿಂಗಳಿಗೆ ಸಾಮಾನ್ಯವಾಗಿ ಬೇಸಿಗೆ ಆರಂಭವಾಗುತ್ತೆ. ಈ ಬಾರಿ ಭಾರತದಲ್ಲಿ ಫೆಬ್ರವರಿ ತಿಂಗಳ ಮೊದಲ ಅರ್ಧದಲ್ಲೇ ಬೇಸಿಗೆ ಸುಡೋಕೆ ಪ್ರಾರಂಭವಾಗಿತ್ತು. ಈ ಪರಿ ಸುಡು ಬಿಸಿಲ ಏರಿಕೆಯನ್ನು ಯಾರೂ ನಿರೀಕ್ಷೆ ಮಾಡಿಯೇ ಇರಲಿಲ್ಲ. ಅಷ್ಟರ ಮಟ್ಟಿಗೆ ಸುಡು ಬಿಸಿಲು ಎಲ್ಲೆಡೆ ಆವರಿಸಿದೆ. ಏಪ್ರಿಲ್ ತಿಂಗಳ ಆರಂಭದಲ್ಲೇ ಮೇ ತಿಂಗಳ ಬಿಸಿ ಮುಟ್ಟುವಂತೆ ಬಿಸಿಲು ಎಲ್ಲೆಡೆ ಆವರಿಸಿದೆ. ಕಳೆದ 5-6 ವರ್ಷಗಳ ಬಿಸಿಲಿನ ದಾಖಲೆಯನ್ನೇ ಈ ಬಾರಿಯ ಬಿಸಿಲು ಮುರಿದು ಹಾಕಿದೆ. ದೇಶದ ಹವಾಮಾನದ ಕುರಿತಂತೆ ಮಹತ್ವದ ಅಪ್ಡೇಟ್. ಎಸ್, ಹವಾಮಾನ ಇಲಾಖೆಯು ಬಿಸಿಲಿನ ಕುರಿತಂತೆ ಭಾರಿ ಎಚ್ಚರಿಕೆಯನ್ನ ಕೊಟ್ಟಿದೆ. ಮುಂದಿನ ದಿನದಲ್ಲಿ heat wave ದೇಶದಲ್ಲಿ ದೊಡ್ಡ ಮಟ್ಟಿನಲ್ಲಿ ಸುಡಲಿದೆ ಎಂದು ಹೇಳಿದೆ. ಭಾರತದ ಕೆಲ ಭಾಗಗಳನ್ನ ಬಿಟ್ಟರೆ ಈ ವರ್ಷ ಏಪ್ರಿಲ್ ಮತ್ತು ಜೂನ್ ತಿಂಗಳಿನಲ್ಲಿ ದೇಶದ ಎಲ್ಲಾ ಭಾಗಗಳು ನಾರ್ಮಲ್ಗಿಂತಲೂ ಹೆಚ್ಚಾಗಿರುತ್ತೆ ಎಂದು ಹೇಳಲಾಗಿದೆ. ಉತ್ತರ ಭಾರತದಲ್ಲೇ ಅತಿ ಹೆಚ್ಚು ತಾಪಮಾನವೆಂದು ಐಎಂಡಿ ಮಾಹಿತಿಯನ್ನ ಕೊಟ್ಟಿದೆ. ಇನ್ನು ಪತ್ರಿಕಾ ಪ್ರಕಟಣೆಗಳಲ್ಲಿ ಪ್ರತಿ ವರ್ಷ ಮಾರ್ಚ್ನಿಂದ ಏಪ್ರಿಲ್ವರೆಗೆ 4ರಿಂದ 8 ದಿನಗಳ ಕಾಲ ಮಾತ್ರ heat wave ಇರ್ತಾ ಇತ್ತು. ಆದರೆ ಅದು ಇದೀಗ 10ರಿಂದ 20 ದಿನಗಳವರೆಗೆ ಜಾಸ್ತಿಯಾಗಿದೆ. ಬೆಂಗಳೂರಿನಲ್ಲಿ ಏಪ್ರಿಲ್ ಆರಂಭದಲ್ಲೇ 37 ಡಿಗ್ರಿ ಅಂದ್ರೆ ಕಳೆದ 3 ವರ್ಷಗಳಲ್ಲಿ ದಾಖಲಾದ ಗರಿಷ್ಠ ತಾಪಮಾನ. 1951ರಿಂದ 2015ರವರೆಗೂ 0.01% heat wave ಜಾಸ್ತಿಯಾಗುತ್ತಲೇ ಇದೆ. ಭಯಾನಕ ವಿಚಾರ ಅಂದ್ರೆ ಭಾರತದ 90% ಭೂಭಾಗ ಅಪಾಯದ ವಲಯದಲ್ಲಿದೆ ಅಂತ ಸರ್ವೆ ಒಂದು ಇತ್ತೀಚೆಗಷ್ಟೇ ಮಾಹಿತಿಯನ್ನು ಕೊಟ್ಟಿತ್ತು.